ಇವಾಗ ನಿಮ್ಮನ್ನೇ ನೋಡಿದ್ರೆ ಇಷ್ಟು ವರ್ಷದಿಂದ ಡಯಾಬಿಟೀಸ್ ಇಟ್ಕೊಂಡು ಕಂಪ್ಲೀಟ್ಲಿ ನಿಮ್ದು ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇದೆ, ಡಯಾಬಿಟೀಸ್ ಮುಕ್ಕಾಲ್ ಭಾಗ ನಿಮ್ದು ರಿವರ್ಸ್ ಆಗಿದೆ. ಸೊ ನೀವು ಆ್ಯಕ್ಚುಲಿ ಇಂಟರ್ವ್ಯೂ ಕೊಡ್ಬೇಕು, ನಾನು ನಿಮ್ಮ ಇಂಟರ್ವ್ಯೂ ಮಾಡಿ ವೆರಿ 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 ಇಂಪಾರ್ಟೆಂಟ್. So ನೀವು ಅದನ್ನ ಮಾಡ್ಕೊಂಡಿದ್ದೀರಿ, ಹಾಗಾಗಿ ನಿಮ್ದು ಕಂಪ್ಲೀಟ್ ನೀವು ಅವತ್ತಿಂದ ಇವತ್ತಿಗೆ ಹಿಂದಕ್ಕೆ ಬಂದಿದೆ ನಿಮ್ಮ ಡಯಾಬಿಟಿಸ್. ಇದನ್ನೇ ಡಯಾಬಿಟಿಸ್ ರಿವರ್ಸಲ್ ಅಂತ ನಾವು very good results, very happy ತಕ್ಷಣ ಹೆದರ್ಕೊಂಡ್ಬಿಡ್ತಾರೆ.
ಈಗ ಶುಗರ್ ಬಂದ ತಕ್ಷಣ
ಯಾಕೆ ಹೆದರ್ತಾನಕ್ಕೆ ಇನ್ನೊಂದು ರೀಸನ್ ಏನಂದ್ರೆ, ನಾವೇ ಒಂದು ಡಾಕ್ಟರ್ಸ್ ತಪ್ಪು ಮಾಡ್ತೀವಿ ಅಂದ್ರೆ ಅವ್ರಿಗೆ ಹೆದರ್ಸ್ಬಿಡ್ತೀವಿ, ಹಾಗಾಗುತ್ತೆ ಹೇಗಾಗುತ್ತೆ ಅಂತ.
ಪ್ರೀತಮ್ ಡಾಕ್ಟ್ರಿಗೆ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಾನು ನಿಮಗೆ 2008ರಿಂದ ಪೇಷಂಟು.
ಹೌದು,
ಇಲ್ಲಿ ಎಷ್ಟು ವರ್ಷ ಆಯ್ತು ಸರ್?
ಮೈ ಗಾಡ್, 17-18 ವರ್ಷ ಆಯ್ತು, 17 ವರ್ಷ ಆಯ್ತು.
17 ವರ್ಷ ಆಯಿತು. ನಾನು ಅವತ್ತು ಫಸ್ಟು ಡಯಾಗ್ನೈಸ್ ಮಾಡಿ ನೀವು ಟ್ಯಾಬ್ಲೆಟ್ಸು ಇಂಜೆಕ್ಷನ್ ಸ್ಟಾರ್ಟ್ ಮಾಡಿದ್ದು. ಇನ್ಸುಲಿನ್ ಬೆಳಗ್ಗೆ 20 ml, 20 units, ಸಂಜೆ 20 ಯೂನಿಟ್ಟು.
units
ಈಗ 2005ರಲ್ಲಿ ನಿಮ್ಮದೇ ಟ್ರೀಟ್ಮೆಂಟು, 2025ರಲ್ಲಿ ನಿಮ್ಮದೇ ಟ್ರೀಟ್ಮೆಂಟು, ಇನ್ಸುಲಿನ್ ಇಲ್ಲ.
2025,
ಇವತ್ತೇ ನೀವು ನನ್ನ ರಿಪೋರ್ಟ್ಗಳನ್ನು ನೋಡಿದ್ದೀರಿ, BP sugar ಎರಡೂ ನೋಡಿದ್ದೀರಿ. ನಿಮಗೆ ಏನನ್ಸುತ್ತೆ? ಇದು ಹೇಳೋಕ್ಕಿಂತ ಮುಂಚೆ ನಾನು ನಿಮ್ಮ ಡಯಾಬಿಟಿಸ್ ರಿವರ್ಸಲನ್ನು ಕಡ್ಡಾಯವಾಗಿ ಪಾಲನೆ ಮಾಡ್ತಾ ಬಂದಿದ್ದೀನಿ. ಈಗ ನಿಮಗೆ ನಾನೊಬ್ಬ ಪೇಷಂಟ್, ನಿಮಗೆ 13 18 ವರ್ಷ, 17 ವರ್ಷದ ಹಳೆ ಪೇಷಂಟು.
17 ವರ್ಷ ಆಯ್ತು
ಹೆಂಗೆ ಅನಿಸುತ್ತೆ ಸರ್? ನನ್ನ ವಯಸ್ಸು 60 ಈಗ.
ಸರ್. ಇಲ್ಲಿ ಫಸ್ಟ್ ಏನು ಹೇಳ್ಬೇಕಂದ್ರೆ, ನೀವು 2005 ಅಲ್ಲ ಸರ್, ನಾವು ಫಸ್ಟ್ ಸರ್ 7 7 8, ಓಕೆ, ಆ ಟೈಮಲ್ಲಿ
7, 8, 6 ಇರ್ಬೋದು ಸುಬ್ಬಯ್ಯ ಆಸ್ಪತ್ರೆಯಲ್ಲಿ.
ಸರ್. ಅವಾಗ ಏನಾಗಿತ್ತು, ಡಯಾಬಿಟಿಸ್ ರಿವರ್ಸಲ್ ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ. ಸೊ ನಾವೆಲ್ಲ ಏನು ಮಾಡ್ತಿದ್ವಿ ಅಂದರೆ, ಶುಗರ್ ನಾರ್ಮಲ್ ಆಗಬೇಕು, ಅದು ಇದು ನಮ್ಮ ಗುರಿಯಾಗಿತ್ತು. ಆಮೇಲೆ 2016ರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯಲ್ಲಿ ಬಂತು ಡಯಾಬಿಟಿಸ್ನ ರಿವರ್ಸ್ ಮಾಡ್ಬೋದು. ಕರೆಕ್ಟ್ ಟರ್ಮ್ ಅಂದರೆ ಅದಕ್ಕೆ ರೆಮಿಷನ್ ಅಂತ ಹೇಳ್ತೀವಿ, ಅಂದರೆ ಸುಪ್ತವಾಗಿರ್ಸೋದು. ಸೊ ಅದು 2019ರಲ್ಲಿ ಅಮೆರಿಕನ್ ಡಯಾಬಿಟಿಸ್ ಅಸೋಸಿಯೇಷನ್ ಕೂಡ ಬಂತು. ಈಗ ನಿಮಗೆ ಗೊತ್ತಿರೋಂಗೆ ನಾನು ಒಂದಿಷ್ಟು ಜರ್ನಿ ನೋಡಿದಿರ. ನಾನು 2020-21ರಿಂದ ಇದ್ರ ಮೇಲೆ ತುಂಬ ರಿಸರ್ಚ್ ಮಾಡಿದೆ, ಹೇಗಾಗುತ್ತೆ ಅಂತೆಲ್ಲ. ಅದಾದಮೇಲೆ ನಾನು 2 ಪುಸ್ತಕಗಳನ್ನು ಬರೆದೀನಿ ಡಯಾಬಿಟಿಸ್ ರಿವರ್ಸಲ್ ಬಗ್ಗೆ. ಒಂದು ಪುಸ್ತಕ ನಿಮಗೂ ಕೊಟ್ಟೆ ನಾನು. ಸೊ ಇದರಲ್ಲಿ ಏನಾಗುತ್ತೆ ನೋಡಿ, ಇದು ನನ್ನ second book. First book diabetes reversal, ಇದ್ರ ಮೇಲೆ ಹಾಕ್ಸ್ಬಿಟ್ಟಿದ್ದೀನಿ ಸತ್ಯ ಮತ್ತು ಮಿಥ್ಯ, ಏನಾಗುತ್ತೆ ಯಾರಿಗಾಗುತ್ತೆ. ವೆರಿ ಸಿಂಪಲ್ ಸರ್, ಕಾರ್ಬೋಹೈಡ್ರೇಟ್ಸ್ ನಾನು ನಿಮಗೆ ಹೇಳ್ಕೊಟ್ಟೆ, ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಮಾಡಬೇಕು. ಮೇಯ್ನ್ ನಮಗೆ ಶುಗರ್ ಬರ್ತಾ ಇರುತ್ತೆ ಅದೇ ಕಾರ್ಬೋಹೈಡ್ರೇಟ್ಸ್ ಎಕ್ಸಸ್ ನಾವು ಜಾಸ್ತಿ ಏನು ತಿಂತೀವೋ ಅದೆಲ್ಲ ಒಳಗೋಗಿ ಫ್ಯಾಟ್ ಆಗುತ್ತೆ. ನಿಮ್ಮ ಕೇಸಲ್ಲಿ ಏನಾಗಿದೆ ಇವಾಗ ಅಂದರೆ, ನೀವು ಏನಿಂದ ಸ್ಟ್ರಿಕ್ಟಾಗಿ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮತ್ತು ವೆಯ್ಟ್ ಲಾಸಿಂಗ್ ನಿಮ್ಮನ್ನು ನೋಡಿದ್ರೆ ನನಗೆ ಎಷ್ಟು ಖುಷಿ ಆಯಿತು.
145 kg ಇದ್ದೆ,
ಈಗ ಎಷ್ಟಕ್ಕೆ ಬಂದಿದ್ದೀರಾ?
102 ಚಿಲ್ಲರೆ.
ಒಬ್ಬೊಬ್ಬ 43 kg ಕಡಿಮೆ ಮಾಡ್ಕೊಂಡಿದ್ದೀರಾ.
ನಾನು ಒಂದೇ ಸರಿ ಆಗಿಲ್ಲ, ನಾನು 5 ವರ್ಷದಲ್ಲಿ ಹೋಯ್ತು ಇದು.
ಓಕೆ, ಬಟ್ ನಿಮಗೆ ಮೆಡಿಸಿನ್ಸ್ ಎಷ್ಟು ಕಡಿಮೆ ಆಯ್ತು ಈಗ?
ಇವತ್ತು ಬೆಳಗ್ಗೆನೆ ನಾನು ಮತ್ತೆ ಮೆಡಿಸಿನ್ ಕಡಿಮೆ ಮಾಡಿದೆ ನಿಮ್ಗೆ.
ಹೌದು.
ಯಾಕೆ ಅಂದ್ರೆ ನೀವು ಎಷ್ಟು ತೆಳ್ಳಗಾಗ್ತೀರಂದ್ರೆ ನಿಮ್ಮ ಡಯಟ್ ನೀವು ಎಷ್ಟು ರೆಸ್ಟ್ರಿಕ್ಟ್ ಮಾಡ್ತೀರಲ್ಲ, ನಿಮ್ಮ ಶುಗರ್ ಹೋಗ್ತಾ ಹೋಗುತ್ತೆ. ಇದನ್ನೇ ಡಯಾಬಿಟೀಸ್ ರಿವರ್ಸಲ್ ಅಂತ ಹೇಳೋದು.
ನನ್ನ ಶುಗರ್ ಲೆವೆಲ್ ಹೆಂಗಿದೆ ಸರ್ ಇವತ್ತಿಗೆ?
ಸರ್ ಅಬ್ಸಲ್ಯೂಟ್ಲಿ, ಆಕ್ಚುಲಿ ನಿಮ್ಗೆ ತುಂಬಾ ಲೋ ಆಯ್ತು ಅಂತ ಹೇಳಿದೆ ನಾನು.
88 ಇತ್ತು ಬೆಳಗ್ಗೆ ಖಾಲಿ ಹೊಟ್ಟೆಲಿ.
ಫಾಸ್ಟಿಂಗ್ 88, ಖಾಲಿ ತಿಂಡಿ ಆದ್ಮೇಲೆ 120 ಅಷ್ಟು ಇರಬಾರ್ದು, ನಮ್ಗೆ ಇನ್ನೂ ಜಾಸ್ತಿ ಇರಬೇಕು.
120 ಎಷ್ಟೋ ಬಂತು.
ಸೊ ಅದಕ್ಕೆ ಟ್ಯಾಬ್ಲೆಟು ಕಡಿಮೆ ಮಾಡಿದೆ <laughs> ಸರ್.
ಮತ್ತು ನಿನ್ನೆ ಮಾವಿನ ಹಣ್ಣೆಲ್ಲ ತಿಂದಿದ್ದೀನಿ
ಅದನ್ನ ನಾನು ಸ್ವಲ್ಪ ಇದದು, ಯಾಕೆಂದ್ರೆ ನೀವು ತಿನ್ಬೋದು, ಮಾವಿನ ಹಣ್ಣು ತಿನ್ಬೋದು, ಹೋಳಿಗೆ ತಿನ್ಬೋದು. ನಾನು ಅಲ್ಲಿ ಡೋರ್ ಮೇಲೆ ಇದನ್ನೇ ಹಾಕ್ಬಿಟ್ಟಿದ್ದೀನಿ ಒಂದು ಪೋಸ್ಟ್ ಮಾಡಿ.
ಸರಿ.
ಹೊಟ್ಟೆ ತುಂಬಿದ ಮೇಲೆ ನಮಗೆ ಟೇಸ್ಟ್ ಇರೋದು ನಾಲ್ಗೆಯಲ್ಲಿ. ನಾಲ್ಗೆ ಮೇಲೆ ನಾವು ಎಷ್ಟೊತ್ತು ಇಡ್ತೀವೋ ನಮ್ಗೆ ಆ ಟೇಸ್ಟ್ ಬರುತ್ತೆ. ನಾವು ಅದನ್ನು ನುಂಗ್ಬಿಡ್ತೀವಿ, ಅದು ಸಮಸ್ಯೆ. ಒಳಗೋಗಿ ಅನ್ನೆಸರಿ ಶುಗರ್ನ ಜಾಸ್ತಿ ಮಾಡುತ್ತದು. ಸೊ ಡೆಫಿನೆಟ್ಲಿ ಡಯಾಬಿಟಿಸ್ ಪೇಷಂಟ್ ಎಲ್ಲದನ್ನು ಎಂಜಾಯ್ ಮಾಡ್ಬೋದು, ಬಟ್ ಹೇಗೆ ಮಾಡ್ಬೇಕಂತ ಗೊತ್ತಿರಬೇಕು. ವೆಯ್ಟ್ ಲಾಸ್ ಮಾಡಿದ್ರೆ ಡಯಾಬಿಟಿಸ್ ರಿವರ್ಸ್. ಈಗ ನಿಮ್ದ್ರಲ್ಲಿ ಇದನ್ನು ನಾವು ಪಾರ್ಷಿಯಲ್ ರಿವರ್ಸಲ್ ಅಂತ ಹೇಳ್ತೀವಿ. ಅಂದ್ರೆ ನಿಮ್ಗೆ ಕಂಪ್ಲೀಟ್ ನಾನೇನು ಮೆಡಿಸಿನ್ ನಿಲ್ಸಿಲ್ಲ, ಕಡಿಮೆ ಮಾಡಿದ್ದೀನಿ, ತುಂಬಾನೇ ಕಡಿಮೆ ಆಗಿದೆ.
ಹೌದು.
ಕಂಪ್ಲೀಟ್ ನಿಲ್ಸಿದ್ರೆ ಕಂಪ್ಲೀಟ್ ರಿವರ್ಸಲ್ ಆಗುತ್ತೆ, ಫುಲ್ ರಿವರ್ಸಲ್ ಅದು. ಪಾರ್ಷಿಯಲ್ ರಿವರ್ಸಲ್ ಏನಾಗುತ್ತೆ, ಮೆಡಿಸಿನ್ಸ್ ತುಂಬಾ ಕಡಿಮೆ ಆಗ್ತಾ ಬರುತ್ತೆ. ಈಗ ಇದೇ ಬೇರೆಯವ್ರ ಕೇಸಲ್ಲಿ ನಾವು ನೋಡ್ದಂಗೆ ಏನಾಗುತ್ತೆ, ಈಗ 2008 ಮತ್ತು ಆ ಟೈಮಲ್ಲಿ ನಾವು ನೋಡಿದ್ರೆ ಇಷ್ಟೊತ್ತಿಗೆ ಅವ್ರು ಏನೇನೋ ಕಾಂಪ್ಲಿಕೇಶನ್ಗೆ ಹೋಗ್ಬಿಟ್ಟಿರೋ. ಯಾಕೆ ಅಂದ್ರೆ ಮೆಡಿಸಿನ್ ಜಾಸ್ತಿ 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 ಮಾಡ್ತಾ ಹೋಗ್ತೀವಿ ನಾವು. ಯಾಕಂದ್ರೆ ಇನ್ಸುಲಿನ್ ರೆಸ್ಪಾಂಡ್ ಆಗಲ್ಲ ನಮ್ಮ ಕೊಡೋ ಮೆಡಿಸಿನ್ಸ್ಗೆ. ಸೊ ಮೆಡಿಸಿನ್ ಜಾಸ್ತಿ ಮಾಡ್ತೀವಿ. ಅದಕ್ಕೆ ವೆಯ್ಟ್ ಲಾಸ್ ಮಾಡೋದು is very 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 important. So ನೀವು ಅದನ್ನ ಮಾಡ್ಕೊಂಡಿದ್ದೀರಿ, ಹಾಗಾಗಿ ನಿಮ್ದು ಕಂಪ್ಲೀಟ್ ನೀವು ಅವತ್ತಿಂದು ಇವತ್ತಿಗೆ ಹಿಂದಕ್ಕೆ ಬಂದಿದೆ ನಿಮ್ಮ ಡಯಾಬಿಟಿಸ್. ಇದನ್ನೇ ಡಯಾಬಿಟಿಸ್ ರಿವರ್ಸಲ್ ಅಂತ ನಾವು ಹೇಳೋದು. ಪಾರ್ಷಿಯಲ್ ರಿವರ್ಸಲ್, ಕಂಪ್ಲೀಟ್ ರಿವರ್ಸಲ್, ಇದ್ರ ಬಗ್ಗೆ ಜನರಿಗೆ ಕನ್ಫ್ಯೂಷನ್ ಇದೆ. ಸೊ ನಿಮ್ದು very good results, very happy about it.
ಮತ್ತೆ ನೋಡಿ, ನಂದು 55ನೇ ವರ್ಷದಿಂದ ನಾನು ಪ್ರಾರಂಭ ಮಾಡಿದ್ದೀವಲ್ಲ. ಈಗ ನಂಗೆ ವಯಸ್ಸು 60. ಅಂದರೆ ಒಬ್ಬ ಪೇಷಂಟು ನಂಗೆ ವಯಸ್ಸಾಯಿತು ಅಂತ ಹತಾಶೆ ಆಗೋಂಥದ್ದು ಅವಶ್ಯಕತೆ ಇಲ್ಲ.
ಸರ್ ಏನೇನು ಇಲ್ಲ, ಇದು ತುಂಬಾ ಜನ ಹೆದರ್ಸ್ಬಿಡ್ತಾರೆ. ನಾನು ಈ ಬುಕ್ಕಲ್ಲಿ ಎಲ್ಲದನ್ನೂ ಬರೆದಿದ್ದೀನಿ.
ಹ್ಮ್
ಇದು ಸದ್ಯದಲ್ಲಿ ಕನ್ನಡ ವರ್ಷನ್ ಕೂಡ ಬರುತ್ತೆ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಅಲ್ಲೇ ನೋಡಿ, ಫಸ್ಟಿಗೆ ಬರ್ತಿದ್ದೆ ಅದು law of averages and its fallacies.
ಹ್ಮ್ ಹ್ಮ್
ನಾವು ಏನ್ ಮಾಡ್ತೀವಿ ಡಾಕ್ಟರ್ಸ್ ಅಂದ್ರೆ ಒಂದು ಆವರೇಜ್ ನಂಬರ್ ಹೇಳ್ತೀವಿ ನಾವು ನಿಮ್ಗೆ, ಇಷ್ಟರೊಳಗಿದ್ರೆ ಸೇಫ್ ಅಂತ.
ಹ್ಮ್ ಹ್ಮ್
ಹಾಗಂತ ಹೇಳಿ ಇದರಿಂದ ಹೊರಗಿದ್ದವ್ರು ಸೇಫ್ ಅಲ್ವಾ? ನೋ, ಅದರಲ್ಲೂ ಸೇಫ್ ಇದ್ದವ್ರು ಇದ್ದಾರೆ. ಇದ್ರೊಳಗಿದ್ದವರೆಲ್ಲ ಹಂಗಾರೆ 100% ಸೇಫ್ ಅನ್ನೋ ಅದು ಇಲ್ಲ. ಇದ್ರೊಳಗಿದ್ದವ್ರು ಕೂಡ ಕಾಂಪ್ಲಿಕೇಶನ್ ಫೇಸ್ ಮಾಡೋರು ಇದ್ದಾರೆ.
ಹ್ಮ್
ನಾವೊಂದು ಅಂದಾಜ್ ನಂಬರ್ ಇಷ್ಟರೊಳಗಿದ್ರೆ ಇದನ್ನಷ್ಟೇ ನಾವು ಹೇಳೋದು.
ಈಗ ನಾನೊಬ್ಬ ನಿಮ್ಮ ಹಳೆಯ ಪೇಷಂಟು, ನಿಮ್ದಿನ್ನೂ ಹಾಸ್ಪಿಟಲ್ ಸ್ಟಾರ್ಟ್ ಆಗಿರಲಿಲ್ಲ.
ಹ್ಮ್ ಹ್ಮ್
ಡಾಕ್ಟರ್ ನಾಗೇಂದ್ರ ಹತ್ರ, ಡಾಕ್ಟರ್ ಸುಬ್ಬಯ್ಯ ಹಾಸ್ಪಿಟ್ಲಲ್ಲಿ ನೀವು ನಿಮ್ಮನ್ನು ಕರೆಸಿದ್ರು. ಅವರು ನಮ್ಮ ಪರಿಚಯ ಇದ್ದಿದ್ದರಿಂದ ನಿಮ್ಮನ್ನು ಕರೆಸಿದ್ರು.
ಓಕೆ
ನೀವು ಟ್ರೀಟ್ಮೆಂಟ್ ಮಾಡಿದಿರಿ. ನೀವು ನನ್ನನ್ನು ಮೊದಲಿಂದ ನೋಡಿದಿರಿ. ನಿಮ್ಗೆ ಏನು ಅನಿಸುತ್ತೆ ಸರ್? ನಿಮಗೆ ಪೇಷಂಟ್ಗಳಿಗೆ ನೀವು ಹೇಳೋವಂಥ ಮಾತಾಗಬೇಕಿದು ಅಂತನೂ.
ಸರ್, ತುಂಬಾ ಜನ ಈಗ ಶುಗರ್ ಬಂದ ತಕ್ಷಣ ಹೆದರ್ಕೊಂಡ್ಬಿಡ್ತಾರೆ. ಯಾಕೆ ಹೆದರ್ತಾರೆ ಅನ್ನೋದಕ್ಕೆ ಇನ್ನೊಂದು ರೀಸನ್ ಏನಂದ್ರೆ, ನಾವೇ ಒಂದು ಡಾಕ್ಟರ್ಸ್ ತಪ್ಪು ಮಾಡ್ತೀವಿ ಅಂದ್ರೆ ಅವ್ರಿಗೆ ಹೆದರ್ಸ್ಬಿಡ್ತೀವಿ, ಹಾಗಾಗುತ್ತೆ ಹೀಗಾಗುತ್ತೆ ಅಂತ. ಈಗ ನಿಮಗೆ ಗೊತ್ತಿರೋ ನಾ ಇದನ್ನೇ ಮಾಡ್ತಾ ಶುರು ಮಾಡಿ 20 ವರ್ಷ ಆಯ್ತು ಡಯಾಬಿಟಿಸ್ ಟ್ರೀಟ್ಮೆಂಟ್ ಮಾಡೋಕೆ ಶುರು ಮಾಡಿ. ಸೊ ಇವಾಗ ನಿಮ್ಮನ್ನೇ ನೋಡಿದ್ರೆ ಇಷ್ಟು ವರ್ಷದಿಂದ ಡಯಾಬಿಟಿಸ್ ಇಟ್ಕೊಂಡು ಕಂಪ್ಲೀಟ್ಲಿ ನಿಮ್ದು ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇದೆ, ಡಯಾಬಿಟಿಸ್ ಮುಕ್ಕಾಲ್ ಭಾಗ ನಿಮ್ದು ರಿವರ್ಸ್ ಆಗಿದೆ. ಸೊ ನೀವು ಆಕ್ಚುಲಿ ಇಂಟರ್ವ್ಯೂ ಕೊಡ್ಬೇಕು, ನಾನು ನಿಮ್ಮ ಇಂಟರ್ವ್ಯೂ ಮಾಡಬೇಕು ನಿಜ ಹೇಳ್ಬೇಕು ಅಂದ್ರೆ, ಯಾಕಂದ್ರೆ ನೀವು ನೂರಾರು ಜನರಿಗೆ ಅದರಿಂದ ಹೆಲ್ಪ್ ಆಗುತ್ತೆ.
ಅಲ್ಲ, ಯಾಕಂದರೆ ನನ್ನ ಒಂದು ಉದಾಹರಣೆ ನನ್ನ ವೈದ್ಯರ ಮುಖಾಂತರ, ನಿಮ್ಮ ಮುಖಾಂತರ ಇದು ಹೆಚ್ಚು ಜನರಿಗೆ ತಲುಪಲಿ ಅನ್ನೋದು ನನ್ನ ಉದ್ದೇಶ.
100% ಸರಿ ತಲುಪಬೇಕು. ಯಾಕಂದ್ರೆ ಇನ್ನೊಂದು ಹೇಳ್ತೀನಿ, ತುಂಬಾ ಜನ ಡಾಕ್ಟರ್ಸ್ ಡಯಾಬಿಟಿಸ್ ರಿವರ್ಸಲ್ ಆಗಲ್ಲ ಅಂತ ಹೇಳ್ತಾರೆ. ಸಿ, ಅದರಿಂದ ಏನೋ ತಪ್ಪು ತಿಳ್ಕೊಬಿಡಿ. ಏನಾಗುತ್ತೆ, ನಾವು ಓದ್ಬೇಕಾದ್ರೆ ಹಂಗಿತ್ತದು, ಡಯಾಬಿಟಿಸ್ ರಿವರ್ಸಲ್ ಆಗಲ್ಲ ಅಂತಾನೆ ಇತ್ತು. ಸೊ ಅದನ್ನೇ ನಾವು ಓದ್ಬೇಕಾದ್ರೆ ಹೇಳಿದ್ದೆ ನಾವು ನಿಜ ಅನ್ಕೊಂಡು ಲೈಫ್ ಲಾಂಗ್ ಅದನ್ನ ಮಾಡ್ತಾ ಇರ್ತೀವಿ. ಬಟ್ ಪ್ರಾಬ್ಲಮ್ ಏನಾಗುತ್ತೆ ಈ ಮೆಡಿಕಲ್ ಸೈನ್ಸ್ ಅಲ್ಲಿ ಅಂದ್ರೆ, ಅಲ್ಲ ಯಾವುದೇ ಸೈನ್ಸ್ ಇರ್ಬೋದು, ಇದು ದಿನನಿತ್ಯ ಮುಂದುವರಿತಾ ಇರುತ್ತೆ. ಸೊ ಅವಾಗ ನಾವು ಡಯಾಬಿಟಿಸ್ ರಿವರ್ಸಲ್ ಆಗಲ್ಲ, ಇವಾಗ ನಾವು ಡಯಾಬಿಟಿಸ್ ಡೆಫಿನೆಟ್ಲಿ ರಿವರ್ಸಲ್ ಆಗುತ್ತೆ. ನೀವೇ ಅದಕ್ಕೆ ಲಿವಿಂಗ್ ಎಕ್ಸಾಂಪಲ್.
ಉದಾಹರಣೆ, ಲೈವ್ ಎಕ್ಸಾಂಪಲ್.